ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಕಿಷ್ಕಿಂಧಾಕಾಂಡ ಸುಗ್ರೀವನ ಮಂತ್ರಾಲೋಚನೆ ಭಾಗ ಹದಿಮೂರು. ಪ್ರಯಾಣಿಕರ ತನುಮನಗಳನ್ನು ತಣಿಸತಕ್ಕ ಪಂಪಾ ಸರೋವರದ ಸನಿಹದಲ್ಲಿಯೇ ಋಷ್ಯಮುಖ ಪರ್ವತ. ಅಣ್ಣ ವಾಲಿಯ ಕೋಪಕ್ಕೆ ತುತ್ತಾದ ಮೇಲೆ ಸುಗ್ರೀವನು ನಿಲ್ಲಲು ಬೇರೆ ನೆಲೆಯಿಲ್ಲದೆ ಋಷ್ಯಮೂಕ ಪರ್ವತಕ್ಕೆ ಬಂದು ವಾಸವಾಗಿದ್ದನು. ಚಿಕ್ಕದಾಗಿ ಚೊಕ್ಕವಾಗಿದ್ದ ಅವನ ಮಂತ್ರಿಮಂಡಲ, ಸೇನಾಧಿಪತಿಗಳು, ಭಟರು ಅಲ್ಲಿಯೇ ಬೀಡುಬಿಟ್ಟಿದ್ದರು. ಋಷಿ ಶಾಪ ನಿಮಿತ್ತವಾಗಿ ಆ ಪರಿಸರವು ಜಗದೇಕ ವೀರನಾಗಿದ್ದ ವಾಲಿಗೆ ಅಗಮ್ಯವಾಗಿತ್ತು. ಆದುದರಿಂದ ಸುಗ್ರೀವನಿಗೆ ಜೀವ ಹಿಡಿದು ಬದುಕಲು ತೊಂದರೆಯಾಗಲಿಲ್ಲ. ಆದರೂ ಜೀವನದ ಭವಿಷ್ಯದ ಬಗೆಗೆ ಮನಸ್ಸು ಮಾತ್ರ ಕೊರೆಯುತ್ತಿತ್ತು, ಹಾತೊರೆಯುತ್ತಿತ್ತು. ಸುಗ್ರೀವನು ವಿಶಾಲವಾದ ಪ್ರಕೃತಿಗೆ ಮೈಯೊಡ್ಡಿ ಸ್ವಲ್ಪ ಹೊತ್ತು ಶಾಂತಚಿತ್ತನಾಗಿರಬಹುದೆಂಬ ಅಭಿಪ್ರಾಯದಿಂದ ಗಿರಿಯ ಬಳಿ ಸುತ್ತಾಡಿದನು. ಆದರೆ ವಾಲಿಯ ದ್ವೇಷಕ್ಕೆ ಉಪಶಮನ ಮಾಡುವ ಬಗ್ಗೆ ಯೋಚನೆಯಾಗಲಿ ಯೋಜನೆಯಾಗಲಿ ಹೊಳೆಯಲಿಲ್ಲ. ಕೆಲವೊಮ್ಮೆ ದೇವರು ಅನುಗ್ರಹಿಸುವಾಗ ಜಾಣ್ಮೆಗೆ ಸಿಲುಕದ ವಿಚಾರಗಳು ಥಟ್ಟನೆ ಹೊಳೆಯುವುದಿದೆ. ಮನೋಸಂಕಟದಿಂದ ನಿಟ್ಟುಸಿರು ಬಿಟ್ಟು ನಿಂತಿರುವ ಮರ್ಕಟ ರಾಜನಿಗೆ ಅನತಿ ದೂರದ ತಪ್ಪಲು ಪ್ರದೇಶದಲ್ಲಿ ಪಂಪಾ ತೀರದ ಬಳಿ ಯಾರೋ ತೇಜಸ್ವಿಗಳೀರ್ವರು ಸುಳಿಯುವುದು ಕಂಡುಬಂದಿತು. ಆಗಂತುಕರು ಸ್ಪಷ್ಟವಾಗಿ ಯಾರೆಂದು ತಿಳಿಯದಿದ್ದರೂ ಪರಿಚಿತರು ಖಂಡಿತ ಅಲ್ಲ ಎಂಬ ಹಾಗೆ ಮನಸ್ಸಿಗೆ ಭಾಸವಾಯಿತು. ಬಿಸಿ ಹಾಲನ್ನು ಕುಡಿದು ನಾಲಿಗೆ ಸುಟ್ಟುಕೊಂಡ ಬೆಕ್ಕಿಗೆ ಮತ್ತೆ ಹಾಲನ್ನು ಕುಡಿಯಲು ಅಂಜಿಕೆ ತಾನೆ? ಆ ವ್ಯಕ್ತಿಗಳೀರ್ವರು ವಾಲಿಯ ಪ್ರೇರೇಪಣೆಯಿಂದ ಬಂದಿರಬಹುದೇ? ಅಲ್ಲ, ತನ್ನ ಭಾಗ್ಯದ ಬಾಗಿಲನ್ನು ತೆರೆಯಿಸಲು ಭಗವಂತನೇ ಸ್ವತಃ ಕಳುಹಿಸಿರಬಹುದೇ ಎಂದು ಮನಸಾ ಯೋಚಿಸಿ ಅವಸರದಿಂದ ತನ್ನ ಆಪ್ತರ ಸಭೆಯನ್ನು ಸೇರಿಸಿದನು. ನಳ, ನೀಲ, ಕೇಸರಿ ಮೊದಲಾದ ಕಪಿಶ್ರೇಷ್ಠರು ವಿಚಾರದ ಚಾವಡಿಯನ್ನು ಹೊಕ್ಕರು. ಅಯ್ಯ, ನಿಮಗೆ ಅತ್ಯಂತ ವಿಶೇಷವಾದ ಒಂದು ವಾರ್ತೆಯನ್ನು ತಿಳಿಸಬೇಕೆಂದಿದ್ದೇನೆ. ಈ ಪರ್ವತದ ಬುಡದಲ್ಲಿರುವ ಪಂಪಾ ಸರಸ್ಸಿನ ಕಿನಾರೆಗೆ ಮಹಾಪುರುಷರ ಹಾಗೆ ತೋರುವ ಯುವಕರಿಬ್ಬರು ಬಂದ ಹಾಗೆ ಭಾಸವಾಗುತ್ತಿದೆ. ಅನಿರೀಕ್ಷಿತವಾಗಿ ಬಂದವರು ನಮ್ಮನ್ನು ಕಾಯಲು ಬಂದಿದ್ದಾರೆಯೇ ಅಥವಾ ಕೊಲ್ಲಲು ಬಂದಿದ್ದಾರೆಯೇ ಎಂಬ ಸಂಶಯಯುಕ್ತವಾದ ಮನಸ್ಸು ನನ್ನದಾದ್ದರಿಂದ ಯಾವುದು ಎಂದು ಹೇಳಲು ತೋಚುವುದಿಲ್ಲ. ಈ ಸಮಯದಲ್ಲಿ ಬಲಶಾಲಿಯೂ ಬುದ್ಧಿಶಾಲಿಯೂ ಆಗಿರುವ ಮರುತ ಸುತ ಹನುಮಂತನು ಹೋಗಿ ಸಕಲವನ್ನು ಅರಿತು ಬರಬೇಕು. ಹಿತವಂತರು ಆಗಿದ್ದರೆ ಅವರನ್ನು ಸ್ವಾಗತಿಸಿ ಕರೆತರಬೇಕು ಎಂದನು.
ಶ್ರೀರಾಮನ ದರ್ಶನ. ಸರ್ವರ ಅಪೇಕ್ಷೆಯಂತೆ ಅಪರಿಚಿತರನ್ನು ಬುದ್ಧಿ ಚಾಣಾಕ್ಷತೆಯಿಂದ ಮಾತನಾಡಿಸುವ ದೊಡ್ಡ ಜವಾಬ್ದಾರಿಯನ್ನು ಅಂಜನಾಸುತ ವೀರ ಮಾರುತಿಗೆ ವಹಿಸಿಕೊಟ್ಟರು. ಹನುಮಂತನ ಸಂತೋಷಕ್ಕೆ ಪಾರವೇ ಇಲ್ಲ. ಸುಗ್ರೀವನಿಗೆ ನಮಸ್ಕರಿಸಿ ಮರುತನಂದನನು ಒಡನೆಯೇ ರಾಮ ಲಕ್ಷ್ಮಣರಿದ್ದಲ್ಲಿಗೆ ಹೋಗಲು ಮುಂದಾದನು. ಬಂದಿರುವ ಮಹನೀಯರ ವಿಚಾರವನ್ನು ತಿಳಿಯಲು ತಕ್ಕ ವೇಷವನ್ನು ಧರಿಸಿಕೊಂಡನು. ಆಂಜನೇಯನು ಸಜ್ಜನರ ಆಶಾಕಿರಣ. ಆತನನ್ನು ಭಕ್ತಿಯಿಂದ ಸ್ಮರಿಸಿದ ಮಾತ್ರಕ್ಕೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ಅಜಾಡ್ಯ, ವಾಕ್ಪ್ರತಿಭೆಯನ್ನು ಕರುಣಿಸತಕ್ಕ ದಾತನಾರನೆಂದಾದ ಮೇಲೆ ಅವನ ಸ್ವಂತದ ಉಪಯೋಗಕ್ಕೆ ಏನಾದರೂ ಕೊರತೆಯಾದೀತೆ? ಮನಮೋಹಕನಾದ ವಟುವಾಗಿ ರಾಮ ಲಕ್ಷ್ಮಣರ ಮುಂದೆ ಪ್ರತ್ಯಕ್ಷನಾದನು. ನಮ್ರ ಭಾವವನ್ನು ಪ್ರದರ್ಶಿಸುತ್ತಿರುವ ಹುಡುಗನನ್ನು ಕಂಡು ರಾಜಕುಮಾರರು ಮುಗುಳ್ನಕ್ಕರು. ಪ್ರತಿಭಾ ಪುರುಷರಿರಬಹುದೆಂದು ಭಾವಿಸಿ ಮಾರುತಿಯು ಮಾತನಾಡಿಸಲು ಪ್ರಾರಂಭಿಸಿದನು. ಅಯ್ಯ, ನಿಮ್ಮ ದೀರ್ಘವಾದ ತೋಳುಗಳನ್ನು ಮತ್ತು ದಷ್ಟಪುಷ್ಟವಾದ ಭುಜಗಳನ್ನು ಕಾಣುವಾಗ ಶಸ್ತ್ರಾಸ್ತ್ರ ಪ್ರವೀಣರಾದ ಕ್ಷತ್ರಿಯ ಕುಮಾರರಂತೆ ತೋರುತ್ತಿದ್ದೀರಿ. ಒಂದು ವೇಳೆ ನನ್ನ ಊಹನೆ ಸರಿಯಾಗಿದ್ದರೆ ನೀವು ಯಾವ ದೇಶದ ವೀರ ರಾಜಕುಮಾರರು? ನಿಮ್ಮನ್ನು ಕುಮಾರರನ್ನಾಗಿ ಪಡೆದ ಆ ಪುಣ್ಯಾತ್ಮ ಮಹಾರಾಜನು ಯಾರು? ಎಲ್ಲಿಂದ ಬಂದಿದ್ದೀರಿ? ಎಲ್ಲಿಗೆ ಹೋಗುವಿರಿ? ಇಲ್ಲಿ ಯಾರನ್ನಾದರೂ ಕಾಣಲು ಅಪೇಕ್ಷಿಸುವಿರೇ? ಮುಖ ಕಮಲಗಳು ರಾಹು ಸೋಂಕಿದ ಸೂರ್ಯನಂತಾಗಿವೆ. ದಾರಿ ತಪ್ಪಿ ಬಂದು ಕಳವಳಗೊಂಡಿದ್ದೀರಿ. ನೆಲದ ಮೇಲೆ ನೀವು ಕಣ್ಣು ಹಾಯಿಸುವ ರೀತಿ ನೋಡಿದಾಗ ಯಾವುದೋ ಅನರ್ಘ್ಯ ರತ್ನವನ್ನು ಕಳಕೊಂಡಂತಿದೆ. ಆಗಾಗ್ಗೆ ನಾಲ್ಕು ಸುತ್ತ ದೃಷ್ಟಿಯನ್ನು ಯಾಕೆ ಹಾಯಿಸುತ್ತಿದ್ದೀರಿ? ಯಾರಾದರೂ ಬರುವವರಿದ್ದಾರೆಯೇ? ನಿಜವನ್ನು ನನ್ನಲ್ಲಿ ತಿಳಿಸಿದರೆ ಈ ಪ್ರದೇಶದವನಾದ ನಾನು ನಿಮಗೆ ಸಹಾಯಕನಾಗಬಹುದು ಏನೋ ಎಂದನು. ಮುಖದಲ್ಲಿ ಯಾವ ವಿಕಾರವೂ ಇಲ್ಲದೆ ಪಂಡಿತರು ನಾಚುವ ರೀತಿಯಲ್ಲಿ ಸುಸ್ಪಷ್ಟವಾದ ರೀತಿಯಿಂದ ವ್ಯಾಕರಣ ಶುದ್ಧವಾಗಿ ಮನೋವಾಕ್ಶುದ್ಧಿಯಿಂದ ಮಾತನಾಡುವ ವಚನಗಳು ಸಾಕೇತಪುರದ ರಾಜಕುಮಾರರನ್ನು ಪರಮಾನಂದಗೊಳಿಸಿದವು. ಇಲ್ಲಿ ಇರುವವರು ಮಂಗಗಳ ಹಾಗೆ ಕಂಡರೂ ಮಾನವೀಯತೆಯಿಂದ ವರ್ತಿಸುತ್ತಿದ್ದಾರೆ. ಭರ್ಜರಿ ಪೋಷಾಕುಗಳನ್ನು ಧರಿಸಿದ ಮನುಷ್ಯರಾದರೋ ಮಂಗಗಳ ಹಾಗೆ ವರ್ತಿಸುತ್ತಿದ್ದಾರೆ. ಲಕ್ಷ್ಮಣ, ಈ ವಿಪರ್ಯಾಸವನ್ನು ವಿಮರ್ಶಿಸು. ರಾಮನ ಮಾತುಗಳಿಗೆ ಸೌಮಿತ್ರಿಯು ತಲೆಯಲ್ಲಾಡಿಸಿದನು. ಮತ್ತೆ ರಾಘವನು ಮರುತನಂದನನ್ನು ಕಂಡು ಉತ್ತರಿಸಲು ಪ್ರಾರಂಭಿಸಿದನು. ನೀನು ಹೇಳಿದ ಹಾಗೆ ನಾವು ಕ್ಷತ್ರಿಯ ಕ್ಷತ್ರಿಯರು, ರಾಜಕುಮಾರರೂ ಹೌದು. ಭೂಮಂಡಲದಲ್ಲಿ ಅಯೋಧ್ಯೆಯ ಚಕ್ರಾಧಿಪತ್ಯದ ಬಗ್ಗೆ ನೀನು ಕೇಳಿರಬಹುದಷ್ಟೇ. ಆ ಸಿಂಹಾಸನದಲ್ಲಿ ರಾರಾಜಿಸಿ ಆದರ್ಶ ಭೂಮಂಡಲಾಧಿಪತಿಯಾಗಿ ಮೆರೆದ ದಶರಥ ಮಹಾರಾಜರ ಮೋಹದ ಜ್ಯೇಷ್ಠ ಸುಕುಮಾರ ರಾಮನೇ ನಾನು. ನನ್ನ ಬಳಿ ಇರುವವನೇ ನನ್ನ ವಾತ್ಸಲ್ಯದ ಸಹೋದರ ಸೌಮಿತ್ರಿ. ಕೋಸಲಾಧಿಪನ ಕೋವರರಾದ ನಾವು ದಾರಿ ತಪ್ಪಿ ಬಂದಿಲ್ಲ.
ಪಿತೃವಾಕ್ಯ ಪರಿಪಾಲನೆಗಾಗಿ ಹದಿನಾಲ್ಕು ವರ್ಷದ ವನವಾಸಕ್ಕೆ ಕಾಡನ್ನು ಸೇರಿದೆ. ನನ್ನನ್ನು ಅನುಸರಿಸಿ ನನ್ನವಳೇ ಆದ ಸೀತೆಯು ಅರಣ್ಯವನ್ನು ಬಯಸಿ ಬಂದಳು. ಅಣ್ಣನನ್ನು ಬಿಡಲು ಒಪ್ಪದೆ ಈ ನನ್ನ ತಮ್ಮ ಲಕ್ಷ್ಮಣನು ಜೊತೆಯಲ್ಲಿಯೇ ಬಂದನು. ನಾವಿಲ್ಲದ ವೇಳೆ ದುಷ್ಟ ರಾಕ್ಷಸನು ನನ್ನ ಮಡದಿಯನ್ನು ಕದ್ದುಕೊಂಡು ಹೋಗಿರುವನು. ಈ ವಿಷಯ ವೀರ ಜಟಾಯುವಿನಿಂದ ತಿಳಿದು ಬಂತು. ಆತನು ಹೇಳಿದ ದಾರಿಯಲ್ಲಿ ಮುಂದುವರಿದು ಬಂದಿದ್ದೇವೆ. ನಾರಿ ಚೋರನನ್ನು ಕಂಡು ತಕ್ಕ ಶಾಸ್ತಿ ಮಾಡಬೇಕೆಂದು ಹುಡುಕಿಕೊಂಡು ಬಂದಿದ್ದೇವೆ. ಇರಲಿ, ನಮ್ಮನ್ನು ಕೇಳುತ್ತಿರುವ ನೀನಾರು? ಚಿಕ್ಕ ವಯಸ್ಸಿನ ವಟುವಾದ ನಿನಗೆ ಈ ಸರೋವರದ ಬಳಿ ಏನು ಕಾರ್ಯ? ಅಪರಿಚಿತರನ್ನು ಮಾತನಾಡಿಸುವ ಅಧಿಕ ಪ್ರಸಂಗ ನಿನಗೇಕೆ? ನೀನು ಮಾತನಾಡುವ ಧಾಟಿಯನ್ನು ಕಾಣುವಾಗ ನಮಗೆ ಸಹಾಯ ಮಾಡಲು ಇಚ್ಛಿಸುವವನಂತೆ ತೋರುತ್ತದೆ. ನಮ್ಮನ್ನು ಪ್ರಶ್ನಿಸುವ ಕುತೂಹಲ ಹೇಗೆ ಬಂತು ಎಂದು ಪ್ರಶ್ನಿಸಿದನು. ಶ್ರೀರಾಮನೆಂದು ತಿಳಿದ ಕೂಡಲೇ ಹನುಮಂತನ ಸಂತೋಷಕ್ಕೆ ಪಾರವೇ ಇಲ್ಲ. ಬಡತನದ ಬೇಗೆಯಿಂದ ನರಳುತ್ತಿರುವವನಿಗೆ ಐಶ್ವರ್ಯದ ನಿಧಿಯೇ ಕಾಲಿನ ಬಳಿಗೆ ತಾನಾಗಿ ಬಂದು ಬಿದ್ದಂತಾಯಿತು. ರಾತ್ರಿ ಹಗಲು ಶ್ರೀರಾಮಚಂದ್ರನ ದರ್ಶನಕ್ಕೆ ಹಾತೊರೆಯುತ್ತಿದ್ದ ವಾನರ ವೀರನ ಆನಂದಕ್ಕೆ ಪಾರವೇ ಇಲ್ಲ. ತನ್ನನ್ನೇ ತಾನು ಮರೆತು ಭಕ್ತಿ ಪರವಶನಾಗಿ ದಾಸ್ಯ ಭಾವದಿಂದ ಅವತಾರ ಸ್ವರೂಪಿ ರಾಘವರನ ಸುತ್ತ ಕುಣಿಯತೊಡಗಿದನು. ಹೊರಳಾಡಿದನು, ಹಾರಾಡಿದನು. ತನ್ನ ಭಾಗ್ಯದ ನಿಧಿಯಾದ ಶ್ರೀರಾಮನು ನಿರಾಯಾಸವಾಗಿ ಸಿಕ್ಕಿಬಿಟ್ಟನು. ತನ್ನ ಭಾಗ್ಯಕ್ಕೆ ಎಣೆಯಿಲ್ಲ ಎಂದು ಹಿರಿಹಿಗ್ಗಿದನು. ಸುಗ್ರೀವನನ್ನು ಮನಸಾರೆ ಕೃತಜ್ಞತೆಯಿಂದ ವಂದಿಸಿದನು. ಮತ್ತೆ ಆಂಜನೇಯನು ಸೀತಾರಾಮನನ್ನು ನೋಡುತ್ತಾ, ನನ್ನ ಪರಿಚಯ ಕೇಳಿದೆಯಷ್ಟೇ? ನೀನು ಭೂಮಿಗಿಳಿದ ಭಗವಂತನೆಂಬ ಮಾತನ್ನು ನನ್ನ ಅಮ್ಮನಿಂದ ಕೇಳಿದ್ದೇನೆ. ಸರ್ವಜ್ಞನಾದ ನಿನಗೆ ನಾನು ಹೇಳಬೇಕೇ? ತಂದೆಯು ಮಗುವಿನ ತೊದಲುನುಡಿಯನ್ನು ಕೇಳಲು ಆಸೆಪಟ್ಟು ಮಾತನಾಡಿಸುತ್ತಾನೆ. ಹಾಗೆಯೇ ಸದಾ ನಿನ್ನ ವತ್ಸನಂತಿರುವ ನನ್ನಿಂದಲೇ ಮಾತುಗಳನ್ನು ಅಪೇಕ್ಷಿಸುತ್ತಿರಬಹುದು. ನಾನೇ ಹೇಳುತ್ತೇನೆ. ನನ್ನ ತಾಯಿ ಅಂಜನಾದೇವಿ, ಮರ್ಕಟೇಶ ಸುಗ್ರೀವನ ಸಹೋದರಿ. ಅವರಿಬ್ಬರ ಅಣ್ಣ ವಾಲಿ. ನಾನು ಬಾಲ್ಯಾವಸ್ಥೆಯಲ್ಲಿರುವಾಗಲೇ ನನ್ನ ಅಮ್ಮ ನಿನ್ನ ದರ್ಶನದಿಂದ ನಾನು ಕೃತಾರ್ಥನಾಗುವೆ ಎಂದಿದ್ದಳು. ಆ ಸುದಿನ ಇಂದು ಬಂದಿದೆ ಎಂಬ ಆನಂದದಿಂದ ಉನ್ಮಾದ ಚಿತ್ತನಾದೆ ಎಂದನು. ಮಾರುತಿಯ ಹರ್ಷಾತಿಶಯವನ್ನು ಕಂಡು ರಾಮನು ಪುಳಕಿತಗೊಂಡನು. ಈ ಗೊಂಡಾರಣ್ಯದಲ್ಲಿ ಸಹಿತ ಪ್ರಾಮಾಣಿಕನೊಬ್ಬ ತನ್ನನ್ನು ಕಾಣಲು ತವಕಿಸುತ್ತಿದ್ದಾನೆ ಎಂದು ಸಂತೋಷವಾಯಿತು. ಪುನಃ ಆತನನ್ನು ಪರೀಕ್ಷಿಸುವ ಉದ್ದೇಶದಿಂದ ಸಂಭಾಷಣೆಯನ್ನು ಮುಂದುವರಿಸಿದನು. ಅಯ್ಯ ಹನುಮಂತ, ನಿನ್ನನ್ನು ನೋಡಿದರೆ ವಿಪ್ರವಟುವಿನಂತೆ ತೋರುತ್ತಿರುವೆ. ಮಾತನಾಡಿದಾಗ ಕಿಷ್ಕಿಂದೇಶನ ಅಳಿಯನೆಂದು ಹೇಳಿಕೊಳ್ಳುತ್ತಿರುವೆ. ಮಾನವನೊಬ್ಬನು ಮರ್ಕಟರ ವಂಶಾವಳಿಯನ್ನು ಅಥವಾ ಚರಿತ್ರೆಯನ್ನು ಹೊಂದಿದ ಬಗೆ ಹೇಗೆ? ಮಹಾರಾಜನ ಹೆಸರು ಹೇಳಿ ಬಡವನು ಬದುಕಲು ಉದ್ದೇಶಿಸಿದ ಹಾಗಾಯಿತು. ನೀನೆಲ್ಲಿ? ಆ ಪವನಸುತ ವೀರ ಆಂಜನೇಯನಲ್ಲಿ. ಹುಟ್ಟಿದಾಕ್ಷಣ ಸೂರ್ಯಮಂಡಲವನ್ನು ಹಣ್ಣೆಂದು ತಿನ್ನಲು ತುಡುಕಿದ್ದಾನಂತೆ. ಆತನು ವಜ್ರಕಾಯನೆಂಬುದನ್ನು ಕೇಳಿದ್ದೇನೆ. ಇಲ್ಲಿಂದ ನಡೆ ಎಂದನು.
ರಾಮನ ಪರಿಹಾಸ್ಯದ ಮಾತುಗಳು ಮಾರುತಿಯನ್ನು ಕ್ರೋಧಗೊಳಿಸಲಿಲ್ಲ. ಬದಲಾಗಿ ದೇವರೆದುರಿಗೆ ಕಪಟವೇಷದಲ್ಲಿ ಬಂದಿರುವ ಬಗ್ಗೆ ನಾಚಿಕೆಪಟ್ಟನು. ಸ್ವಾಮಿ ಕಾರ್ಯದ ಸಾಧನೆಗಾಗಿ ಈ ವೇಷಭೂಷಣವೆಂದು ವಿವರಿಸಿದನು. ರಾಮನ ಸಂಶಯವನ್ನು ಪರಿಹರಿಲೋಸುಗ ಭವ್ಯೋಮ ಪಾತಾಳವನ್ನು ಆವರಿಸುವಂತೆ ಬೆಳೆದು ನಿಂತನು. ಅದ್ಭುತವಾದ ರೂಪವನ್ನು ಕಂಡು ಭಲಾ ಭೇಷ್ ಎಂದು ರಾಜಕುಮಾರರು ಕೊಂಡಾಡಿದರು. ತಾನು ತ್ರಿವಿ ತ್ರಿವಿಕ್ರಮನಾಗಿ ಬಲಿಯನ್ನು ಮೆಟ್ಟಲು ಹೆಜ್ಜೆಯನ್ನು ಬೆಳೆಸಿದ ನೆನಪಾಯಿತು ರಘುವರನಿಗೆ. ರಾಮನು ಸದ್ಯಕ್ಕೆ ಬೃಹತ್ರೂಪೇ ಸಾಕು ಎಂದು ತಿಳಿಸಿದನು. ಹನುಮಂತನು ರಾಮನಲ್ಲಿ ಇನ್ನೊಮ್ಮೆ ನಮ್ರವಾಗಿ ಪ್ರಾರ್ಥಿಸಿಕೊಂಡನು. ಮಹಾನುಭಾವರೇ, ಈ ಪರ್ವತಾಗ್ರದಲ್ಲಿ ನಮ್ಮೊಡನೆಯ ಸುಗ್ರೀವನಿದ್ದಾನೆ. ಅತಿ ಸಮರ್ಥ ಮತ್ತು ಗುಣಭರಿತನೂ ಆಗಿದ್ದಾನೆ. ಪ್ರಥಮತಃ ನಿಮ್ಮನ್ನು ಕಂಡವನು ನಮ್ಮ ಆ ಮಹಾರಾಜನು. ಅವರೆಲ್ಲರ ಒಮ್ಮತದ ಅಭಿಪ್ರಾಯದಂತೆ ನಿಮ್ಮನ್ನು ಭೇಟಿಯಾಗಲು ಬಂದಿದ್ದೇನೆ. ನನ್ನ ಮಾತುಗಳನ್ನು ಮನ್ನಿಸಿ ನನ್ನೊಂದಿಗೆ ಬರಬೇಕು. ಇಲ್ಲಿಯ ಕಲ್ಲು ಮುಳ್ಳುಗಳು ಸುಮಕೋಮಲವಾದ ನಿಮ್ಮ ಪಾದ ಕಮಲಗಳಿಗೆ ನೋವುಂಟು ಮಾಡದಂತೆ ಇಬ್ಬರನ್ನು ನನ್ನ ಎರಡು ಹೆಗಲುಗಳಲ್ಲಿ ಕುಳ್ಳಿರಿಸಿಕೊಂಡು ಹೋಗಬೇಕೆಂದು ಅಪೇಕ್ಷಿಸಿದ್ದೇನೆ. ಸ್ವಾಮಿ ಕಾರ್ಯ ಮತ್ತು ರಾಜಕಾರ್ಯದ ಕೈಂಕರ್ಯವನ್ನು ಮಾಡಲು ಇಚ್ಛಿಸಿರುವ ನನಗೆ ಅನುಗ್ರಹವನ್ನು ಮಾಡಿರಿ. ಈ ಭಜಕನ ಭುಜವನ್ನು ಅಲಂಕರಿಸಿರಿ ಎಂದನು. ಸರ್ವೇ ಜನ ಸುಖಿನೋ ಭವಂತು.